ದಿವಂಗತ ಹಿರಿಯ ನಟಿಯಾದ ಸರೋಜಾದೇವಿ ಅವರ ಅಂತ್ಯಕ್ರಿಯೆ ದಶವಾರದಲ್ಲಿ, ತಮ್ಗೆ ಗೊತ್ತಿರೋ ಹಾಗೆ ದಶವಾರದಲ್ಲಿ ಚನ್ನಪಟ್ಟಣ ತಾಲೂಕಲ್ಲಿ ಸಜ್ಜುಗೊಂಡಿದೆ. ಸುಮಾರು ಹನ್ನೊಂದುವರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಅಲ್ಲಿ ಬೆಂಗಳೂರಿಂದ ಬರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಸುಮಾರು ಎರಡು ಗಂಟೆಗೆ ಬರ್ತಾರೆ. ವ್ಯಾನಲ್ಲಿ, ಓಪನ್ ವ್ಯಾನ್ ಕರ್ಕೊಂಡ್ ಬರ್ತಾ ಇದ್ದಾರೆ. ರಾಮನಗರದಲ್ಲಿ ಮತ್ತೆ ಚನ್ನಪಟ್ಟಣದಲ್ಲಿ ದರ್ಶನಕ್ಕೆ ಎರಡು ಕಡೆಯಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಮನೆ ಮುಂದೆ ಕೂಡ ಒಂದು ಫಿಫ್ಟೀನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಇಲ್ಲಿ ನಿಲ್ಲಿಸಿ ಇಲ್ಲಿ ದರ್ಶನಕ್ಕೆ ನಾವು ಅವಕಾಶ ಮಾಡಿಕೊಟ್ಟು ಫೈನಲ್ ಆಗಿ ಅವರ ತೋಟದಲ್ಲಿ ನಾವು ಅಂತ್ಯಕ್ರಿಯೆ ಮಾಡಲಿಕ್ಕೆ ಸಿದ್ಧ.
ಗಣ್ಯರು ಯಾರ್ಯಾರು ಬರ್ತಾರೆ?
ಗಣ್ಯರು ನಮ್ದು ಅಫಿಷಿಯಲ್ ಟೂರ್ಸ್ ಅಷ್ಟೇ ಬರುತ್ತೆ. D C M sir program ಅಲ್ಲಿ officially D C M sir tour ಅಲ್ಲಿ ಗೋವಾ.
ಇಲ್ಲಿಂದ ಅಂತಿಮ ಯಾತ್ರೆ ಇರುತ್ತೆ ಸರ್, ಮನೆ ಯಾತ್ರೆಯಿಂದ ಅಲ್ಲಲ್ಲಿ ಎಷ್ಟೊತ್ತು ಮುಗಿಬೋದು ಸರ್?
ಅಲ್ಲಿಂದ ಅಲ್ಲಿಗೆ ಅಂತಿಮ. ಟೂ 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 ತರ್ಟಿ ಮೂವಿ.
ಎರಡೂವರೆ.
ಸರ್ಕಾರಿ ಗೌರವ.
ಸರ್ಕಾರಿ ಗೌರವವನ್ನು ಅಂತ್ಯಕ್ರಿಯೆಯನ್ನು.
ಪೊಲೀಸ್. ಆ, ನನ್ನ ಹೆಸರು ಬಿ ಎನ್ ಗಿರೀಶ್ ಅಂತ, ಚನ್ನಪಟ್ಟಣ ತಾಲೂಕು ತಹಶೀಲ್ದಾರು. ಆ, ನಾವಿವತ್ತು ಚನ್ನಪಟ್ಟಣ ತಾಲೂಕಿನ ದಶಾವರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇವತ್ತು ಬಹಳ ಬೇಜಾರಾಗುವಂತ ವಿಚಾರ ಏನು ಅಂತ ಅಂದ್ರೆ, ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ದೇಶ ಹೆಮ್ಮೆ ಪಡುವಂತಹ ನಾಯಕಿ ನಟಿಯಾದಂತಹ BSarojadevi ಮೇಡಮ್ ಅವರು ನಿನ್ನೆ ತಾನೇ ನಿಧನ ಆಗಿದ್ದಾರೆ. ಅದೆಲ್ಲರಿಗೂ ಕೂಡ ಬಹಳ ವಿಷಾದನೀಯ ಆಗುವಂತ ವಿಚಾರ. ಆ, ಇವತ್ತಿನ ದಿನ ಆ, ಕರ್ನಾಟಕ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ. ಆ, ಪೊಲೀಸ್ನ ಸಕಲ ಗೌರವಗಳೊಂದಿಗೆ ಇವರ ಒಂದು ಅಂತ್ಯಕ್ರಿಯೆ ಆಗ್ಬೇಕು ಅನ್ನೋ ಒಂದು ಆದೇಶವನ್ನ ಮಾಡಿದೆ. ಅದೇ ರೀತಿಯಲ್ಲಿ ನಾವು ಇವತ್ತೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೀವಿ. ಇವತ್ತು ಸುಮಾರು ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟರಲ್ಲಿ ಒಂದು ಇಲ್ಲಿಗೆ ಒಂದು ದೇಹವನ್ನ ತರ್ತಾರೆ. ಸುಮಾರು ಎರಡು ಗಂಟೆ ಎರಡು ಎರಡೂವರೆ ಅಷ್ಟರಲ್ಲಿ ಈ ಒಂದು ಕಾರ್ಯಕ್ರಮ ಮುಗಿಯುತ್ತೆ. ಪ್ರತಿಯೊಂದು ಕೂಡ ಆ, ಸರ್ಕಾರದ ನಿರ್ದೇಶನದಂತೆ ಈ ಕಾರ್ಯಕ್ರಮ ನಡೀತಾ ಇದೆ.
ಬಿ ಸರೋಜಾದೇವಿಯವರ ಶವ ಸಂಸ್ಕಾರಕ್ಕೆ ಸಕಲ ಸಿದ್ಧತೆ. ಅಂದಿನ ಬೆಂಗಳೂರು ಜಿಲ್ಲೆ, ತದನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅದಾದ ನಂತರ ರಾಮನಗರ ಜಿಲ್ಲೆ, ಈಗಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದಲ್ಲಿ ಅಭಿನಯ ಶಾರದೆ ಬಿ ಸರೋಜಾದೇವಿಯವರ ಅಂತಿಮ ಶವ ಸಂಸ್ಕಾರ ನಡೆಯಲಿದೆ. ಕಣ್ವ ಮಹರ್ಷಿಗೆ ಹೆಸರುವಾಸಿಯಾದಂತಹ ಕಣ್ವ ಡ್ಯಾಂ ಇರುವಂತಹ ಚನ್ನಪಟ್ಟಣ ತಾಲೂಕಿನ ಕಣ್ವ ಗ್ರಾಮದ ಬಳಿ ಇರುವಂತಹ ದಶವಾರ ಬಿ ಸರೋಜಾದೇವಿಯವರ ತವರೂರು. ದಶವಾರ ಗ್ರಾಮದಲ್ಲಿ ಕಡು ಕಷ್ಟದಿಂದ ಬೆಳೆದಂತಹ ಬಿ ಸರೋಜಾದೇವಿಯವರು ಹದಿನೇಳನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಕಾಲಿಟ್ಟರು. ತದನಂತರ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿ ಅಭಿನಯ ಕ್ಷೇತ್ರದಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರಿದರು. ಪದ್ಮಶ್ರೀ ಪ್ರಶಸ್ತಿ ಸೇರಿದಂತೆ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡರು. ಸುಮಾರು ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿ ಅದರಲ್ಲೂ ವಿಶೇಷವಾಗಿ ಪಂಚಭಾಷಾ ತಾರೆಯಾಗಿ ಅಭಿನಯಿಸಿದರು. ಐದು ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡುತ್ತಾ ಅಭಿನಯಿಸುತ್ತಾ ತಮ್ಮ ಪತಿ ಅಕಾಲಿಕ ಮರಣಕ್ಕೆ ತುತ್ತಾದ ನಂತರ ಮುಗುಮಾಗಿ ಉಳಿದು ಕನ್ನಡ ಚಿತ್ರರಂಗದಿಂದ ಆದಷ್ಟು ದೂರದಲ್ಲೇ ಉಳಿದಿದ್ದರು. ವಯೋಸಹಜ ಕಾಯಿಲೆಯಿಂದ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರ ದತ್ತುಪುತ್ರರು ಹಾಗೂ ಕನ್ನಡ ಚಲನಚಿತ್ರ ದಿಗ್ಗಜರು ಒಗ್ಗೂಡಿ ಹಲವಾರು ಸುತ್ತು ಮಾತುಕತೆಯ ನಂತರ ಬಿ ಸರೋಜಾದೇವಿಯವರ ಅಂತ್ಯ ಸಂಸ್ಕಾರವನ್ನು ಅವರ ಹುಟ್ಟೂರಿನಲ್ಲೇ, ಅದರಲ್ಲೂ ಅವರ ತಾಯಿ ರುದ್ರಮ್ಮರವರ ಸಮಾಧಿ ಪಕ್ಕದಲ್ಲೇ ನೆರವೇರಿಸಲು ತೀರ್ಮಾನಿಸಿದ್ದಾರೆ. ಬೆಂಗಳೂರಿನ ಅವರ ನಿವಾಸದ ಮುಂಭಾಗ ಹಲವಾರು ಮಂತ್ರಿ ಮಹೋದಯರು, ಶಾಸಕರು, ಗಣ್ಯರು, ಚಲನಚಿತ್ರ ಗಣ್ಯರು, ನಿರ್ದೇಶಕರು ಸೇರಿದಂತೆ ಅವರ ಅಂತಿಮ ದರ್ಶನ ಪಡೆದಿದ್ದಾರೆ. ಈಗ ಇಂದು ಹನ್ನೊಂದು ಹನ್ನೊಂದುವರೆಗೆ ಸಂದರ್ಭದಿಂದ ಬೆಂಗಳೂರನ್ನು ತೊರೆದು ಚನ್ನಪಟ್ಟಣ ನಗರದ ಪೊಲೀಸ್ ಸ್ಟೇಷನ್ ಮುಂಭಾಗ ಇರುವಂತಹ ಗಾಂಧಿ ಭವನದ ಮುಂಭಾಗ ಸಾರ್ವಜನಿಕರು ದರ್ಶನಗೈಯಲು ಒಂದಷ್ಟು ಸಮಯ ಮೀಸಲಿಡಲಿದ್ದಾರೆ. ತದನಂತರ ತನ್ನ ಹುಟ್ಟೂರಾದ ದಶವಾರ ಗ್ರಾಮಕ್ಕೆ ಶವವನ್ನು ತೆಗೆದುಕೊಂಡು ಹೋಗಿ ಸಾರ್ವಜನಿಕರ ವೀಕ್ಷಣೆಗೆ ಇಟ್ಟು ತದನಂತರ ಮಧ್ಯಾಹ್ನದ ವೇಳೆಗೆ ಅಂತಿಮ ಸಂಸ್ಕಾರ ನಡೆಯಲಿದೆ. ಗಾಂಧಿ ಭವನದ ಮುಂಭಾಗ ಸೇರಿದಂತೆ ಗ್ರಾಮದಲ್ಲಿ ಬಿ ಸರೋಜಾದೇವಿಯವರ ಶವ ಸಂಸ್ಕಾರಕ್ಕೆ ಸಿದ್ಧತೆ ನಡೆದಿದೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸಿಪಿ ಯೋಗೇಶ್ವರ್, ತಾಲೂಕು ಆಡಳಿತ, ಜಿಲ್ಲಾಡಳಿತ, ಗ್ರಾಮ ಪಂಚಾಯಿತಿ, ಗ್ರಾಮಸ್ಥರು, ಪೊಲೀಸ್ ಇಲಾಖೆ ಒಗ್ಗೂಡಿ ಸೂಕ್ತ ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಸ್ಥಳೀಯ ನಿವಾಸಿಗಳು, ಸಾರ್ವಜನಿಕರು, ಅಭಿಮಾನಿಗಳು ಈ ಸುಸಂದರ್ಭವನ್ನು ಉಪಯೋಗಿಸಿಕೊಂಡು ಅವರ ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ದಶವಾರ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ನಾವು ಇದೇ ಊರವರು, ಮಂಗಳಮ್ಮ ಅಂತ.
ಹ್ಞೂ
ನಾವು ಈ ಮನೆ ನೋಡ್ಕೊಂಡು ಇಲ್ಲೆಲ್ಲ ನೋಡ್ ಕ್ಲೀನ್ ಮಾಡ್ಕೊಂಡು ಇರ್ತೀವಿ. ಅವರು ಎರಡು ತಿಂಗ್ಳಿಗೊಂದ್ಸಲ, ಮೂರು ತಿಂಗ್ಳಿಗೊಂದ್ಸಲ ಬರ್ತಾ ಹೋಗ್ತಾ ಇದ್ರು. ನಮಗೆ ಒಂದು ಆರು ತಿಂಗಳಾಯ್ತು ಬಂದು ಬಂದು ಇದ್ದು ಇಲ್ಲೆಲ್ಲ ರೆಸ್ಟ್ ಮಾಡಿ ಇಲ್ಲೆಲ್ಲ ಮಾತುಕತೆ ಆಡಿ ಅವ್ರು ಬರೋರು, ಆ ಫ್ಯಾಮಿಲಿ ಎಲ್ಲ ಬರ್ತಿದ್ರು.
ಹ್ಞೂ
ಅಂತಾನೆ ಮಾಡ್ಕೊ ಬರ್ತಿದ್ರು. ಇಲ್ಲೂ ಬಂದು ಇಲ್ಲೂ ಮಾಡ್ತಿದ್ರು. ಅಡುಗೆ ಜೊತೆಲೆ ಬರೋರು, ಎಲ್ಲ ಸೇರಿ ಅಡುಗೆ ಎಲ್ಲ ಮಾಡಿ ಇಲ್ಲೇ ಊಟ ಮಾಡ್ತಿದ್ರು. ತೋಟಕ್ಕೆಲ್ಲ ಹೋಗಿ ಪೂಜೆ ಮಾಡ್ಕೊ ಬಂದ್ರು, ಅವ್ರ ಅಮ್ಮನಿಗೆಲ್ಲ ಪೂಜೆ ಮಾಡ್ಕೊ ಬರೋರು.
ಹ್ಞೂ
ಮನೇಲಿ ಊಟ ಮಾಡಿ ರೆಸ್ಟ್ ಮಾಡಿ ಮಾತಾಡಿ ಸಂಜೆವರೆಗೂ ಇದ್ದೋಗರು. ಒಂದೊಂದ್ ದಿನ ಎರಡು ಸಲ, ಎರಡೆರಡು ದಿನಕ್ಕೊಂದ್ಸಲ ಇದ್ದೋಗರು. ಇಲ್ಲಿ ರೂಮಲ್ಲೇ ಉಳ್ಕೊತಿದ್ರು.
ಹ್ಞೂ ಆಮೇಲೆ ಟೀ.
ಆಚೆಗಡೆ ಅಲ್ಲಿ ಕೂತ್ಕೊಂಡು ಮಾತಾಡೋರು, ಇಲ್ಲಿ ಬೇಕಾ ರೂಮಲ್ಲಿ ಬಂದು ರೆಸ್ಟ್ ಮಾಡೋರು.
ಹ್ಞೂ
ನಮ್ಮ ಜೊತೆ ಚೆನ್ನಾಗಿರೋರು, ಮಾತಾಡೋರು, ಪಕ್ಕದಲ್ಲೇ ಕೂತ್ಕೊಂಡು ಎಲ್ಲ ಮಾತಾಡೋರು.
ಹ್ಞೂ.